ಸಾಹಸ ಸಿಂಹ ವಿಷ್ಣುವರ್ಧನ್ ಸ್ಮಾರಕ ನೆಲಸಮ ವಿಚಾರವಾಗಿ ಕೆ ಮಂಜು ಅವರು ಕಾನೂನು ಹೋರಾಟಕ್ಕೆ ಮುಂದಾಗಿರುವಂಥದ್ದು. ಇದಕ್ಕೆ ಅಭಿಮಾನಿಗಳು ಕೂಡ ಸಾಥ್ ಕೊಟ್ಟಿರುವಂಥದ್ದು. ಈ ಕೇಸನ್ನ ವಕಾಲತ್ತು ವಹಿಸಿರುವಂಥದ್ದು Lawyer Arunkumar ಅವರು. ನಮ್ಮ ಜೊತೆ ಇದ್ದಾರೆ. ಈಗ ಅವ್ರನ್ನ ಮಾತನಾಡ್ಸೋಣ. ಸರ್, ಈಗ ನೀವು ವಕಾಲತ್ತನ್ನ ತೆಗೆದುಕೊಂಡಿದ್ದೀರಿ. ಸೊ 4 ವರ್ಷಗಳಿಂದ ಈ ವಕಾಲತ್ತನ್ನ ವಹಿಸಿದ್ದೀರಿ ಅಂತ ಹೇಳಿದ್ರಿ. ಸೊ ಯಾವ ಥರ ಈ ಒಂದು ಪ್ರಕರಣವನ್ನ ಸ್ಟಡಿ ಮಾಡಿದ್ದೀರಿ, ಜೊತೆಗೆ ಯಾವ ಥರ ತಯಾರಿ ಮಾಡ್ಕೊಂಡಿದ್ದೀರಿ ಮುಂದಿನ ದಿನಗಳಲ್ಲಿ ಅಭಿಮಾನಿಗಳಿಗೆ ತಮ್ಮ ಅಂದರೆ ವಿಷ್ಣುವರ್ಧನ್ ಅವರ ಸ್ಮಾರಕವನ್ನು ಹಿಂದಿರುಗಿಸೋಕೆ?
ನೋಡಿ, ಮೊಟ್ಟ ಮೊದಲನೇದಾಗಿ 2009ರಲ್ಲಿ ವಿಷ್ಣುವರ್ಧನ್ ಅವರ ನಿಧನದ ನಂತರ ಅವರ ಅಂತಿಮ ಸಂಸ್ಕಾರ ಎಲ್ಲಿ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಗೊಂದಲ ಇತ್ತು. ಆಗ ಅಂಬರೀಷಣ್ಣ ಮತ್ತು ಆಗಿನ ಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಯಡಿಯೂರಪ್ಪ ಅವರು ಇವರೆಲ್ಲ ಸೇರಿ ಅಭಿಮಾನ್ ಸ್ಟುಡಿಯೋದಲ್ಲಿ ಮಾಡಬೇಕು ಅಂತ ತೀರ್ಮಾನ ಕೈಗೊಳ್ತಾರೆ. ಆಗ ಅಭಿಮಾನ್ ಸ್ಟುಡಿಯೋದ ಮಾಲೀಕರು ಕೂಡ ಅದಕ್ಕೆ ಅನುಮತಿಯನ್ನು ಕೊಟ್ಟಿರ್ತಾರೆ. ಸೊ ಇದೆಲ್ಲವನ್ನು ಇದ್ದು 2010ರಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಪ್ರತಿಷ್ಠಾನ ಕೂಡ ಸರ್ಕಾರ ಸ್ಥಾಪನೆ ಮಾಡುತ್ತೆ. ಇದರ ನಂತರ 2010-11ರ ನಂತರವೇ ಸರ್ಕಾರಕ್ಕೆ ನಾವು ಮನವಿ ಪತ್ರಗಳನ್ನು ಕೊಡ್ಲಿಕ್ಕೆ ಶುರು ಮಾಡ್ತೀವಿ. ಈ ಏನು ಸ್ಮಾರಕ ಜಾಗ ಇದೆ, ಆ 10 ಗುಂಟೆ ಜಾಗವನ್ನು ವಶಪಡಿಸಿಕೊಳ್ಳಿ, ಇದನ್ನು ಒಂದು ಸ್ಮಾರಕವಾಗಿ ನಿರ್ಮಾಣ ಮಾಡಿ ಅಂತ. ಯಾಕೋ ಸರ್ಕಾರಕ್ಕೆ ಅದಕ್ಕೆ ಸೂಕ್ತ ಆದೇಶ ಮಾಡಲಿಲ್ಲ. ಅದರ ನಂತರ 2016ರಲ್ಲಿ ಮೈಸೂರಿನಲ್ಲಿ 5 ಎಕರೆ ಜಾಗವನ್ನು ಗುರುತಿಸುತ್ತೆ ಸರ್ಕಾರ. ಅಲ್ಲಿ ಸ್ಮಾರಕ ಮಾಡಬೇಕು ಅಂಥೇಳಿ ಜಾಗವನ್ನು ಗುರುತಿಸಿ 2023 ಜನವರಿ 29ನೇ ತಾರೀಕು ಅಲ್ಲಿ ಉದ್ಘಾಟನೆ ಆಗುತ್ತೆ. ತದನಂತರ ಅಲ್ಲಿವರೆಗೂ ಏನು ವಿಷ್ಣು ಸ್ಮಾರಕ ಇತ್ತು, ಅಲ್ಲಿ ಪ್ರತಿ ವರ್ಷ ವರ್ಷಕ್ಕೆ 2 ಬಾರಿ ಅವರ ಪುಣ್ಯತಿಥಿ ಆಗ್ಬೋದು, ಹುಟ್ಟಿದ ಹಬ್ಬ ಆಗ್ಬೋದು. ಡಿಸೆಂಬರ್ 30 ಅವರ ಪುಣ್ಯತಿಥಿ, ಸೆಪ್ಟೆಂಬರ್ 18 ಅವರ ಹುಟ್ಟಿದ ಹಬ್ಬ. ಇದನ್ನು ಅತಿ ವಿಜೃಂಭಣೆಯಿಂದ ಎಲ್ಲ ಅಭಿಮಾನಿಗಳ ಸಹಕಾರದಿಂದ ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಾ ಇದ್ವಿ. ಸೊ ಈ ಎರಡೂ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ DC ಇಂದ ಆಗ್ಬೋದು, BBMP ಆಗ್ಬೋದು, ಹಾಗೆ ಪೊಲೀಸ್ ಇದರಿಂದ ಆಗ್ಬೋದು, ಪೊಲೀಸ್ ಸ್ಟೇಷನಿಂದ ಆಗ್ಬೋದು, ಅನುಮತಿ ತಗೊಂಡೇ ನಾವು ಮಾಡ್ಕೊಂಡು ಬರ್ತಾ ಇದ್ವಿ. 2024ರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಅಭಿಮಾನ್ ಸ್ಟುಡಿಯೋದ ಕಾರ್ತಿಕ್ ಅವರು ನಮ್ಮ ಮೇಲೆ ಒಂದು ಕೇಸ್ ಹಾಕ್ತಾರೆ, ನೀವು ಆ ಜಾಗಕ್ಕೆ ಕಾಲಿಡಬಾರ್ದು, ತಾತ್ಕಾಲಿಕ ನಿರ್ಬಂಧಕಾಜ್ಞೆಯನ್ನು ತರ್ತಾರೆ. ಸೊ ಆ ರೀತಿ ತಾತ್ಕಾಲಿಕ ನಿರ್ಬಂಧಕಾಜ್ಞೆ ತಂದಾಗ ನಾವು ಮತ್ತೆ ಕಾನೂನು ಹೋರಾಟ ಮಾಡಿ ಕೋರ್ಟ್ಗೆ ಮನವರಿಕೆ ಮಾಡಿಕೊಡ್ತೀವಿ. ಯಾಕೆ ನಾವು ಅಲ್ಲಿ ಹೋಗಬೇಕು, ನಾವು ಅಲ್ಲಿ ಏನು ಮಾಡ್ತಾ ಇದ್ದೀವಿ, ಕೇವಲ ಒಂದು ಸಂಭ್ರಮಾಚರಣೆ ಆಗಲಿ ಅಥವಾ ಪುಣ್ಯತಿಥಿಯಲ್ಲಿ ಅವ್ರಿಗೆ ಶ್ರದ್ಧೆಯನ್ನು ಸಲ್ಲಿಸೋದಾಗಲಿ ಇದನ್ನು ಮಾಡ್ತಾ ಇದ್ದೀವಿ, ಅದು ಬಿಟ್ಟರೆ ನಮ್ಗೆ ಯಾವುದೇ ಸ್ವಹಿತಾಸಕ್ತಿ ಅಲ್ಲಿ ಹಿತಾಸಕ್ತಿ ಇಲ್ಲ ಅನ್ನೋದನ್ನು ಕೋರ್ಟ್ಗೆ ಮನವರಿಕೆ ಮಾಡಿಕೊಟ್ಟ ಮೇಲೆ 19/12/2024ರಲ್ಲಿ ಮಾನ್ಯ ಸಿವಿಲ್ ಕೋರ್ಟು ಆ ಆದೇಶವನ್ನು ತೆರವುಗೊಳಿಸಿ ನಮಗೆ ಪೂಜೆ ಮಾಡಲಿಕ್ಕೆ ಡಿಸೆಂಬರ್ 30ಕ್ಕೆ ಪುಣ್ಯತಿಥಿ ಆಚರಿಸಲಿಕ್ಕೆ ಅನುವು ಮಾಡಿಕೊಡುತ್ತೆ, ಆದೇಶವನ್ನು ಕೊಡುತ್ತೆ. ಸೊ ಆ ಕೇಸನ್ನು ಮತ್ತೆ ಇದೇ ವರ್ಷದ 7ನೇ ತಿಂಗಳಲ್ಲಿ 7/7/2025ರಲ್ಲಿ ಯಾರಿಗೂ ಮಾಹಿತಿ ಕೊಡದೆ ಆ ಕೇಸನ್ನು ವಿಡ್ರಾ ಮಾಡ್ಕೋತಾರೆ ಕಾರ್ತಿಕ್ ಅವರು. ಇದರ ಮಧ್ಯೆ 2025 ಜನವರಿ 13ನೇ ತಾರೀಕು ಹೈಕೋರ್ಟಿಂದ ಒಂದು ಆದೇಶವನ್ನು ತರ್ತಾರೆ. ಇಲ್ಲಿ ಅಕ್ರಮ ಕಟ್ಟಡ ಇದೆ, ಆ ಅಕ್ರಮ ಕಟ್ಟಡವನ್ನು ಧ್ವಂಸ ಮಾಡಬೇಕು, ಅದಕ್ಕೆ ಅನುಮತಿ ಕೊಡಿ, ಕೇವಲ 2 ತಿಂಗಳಲ್ಲಿ ನಮ್ಗೆ ಅನುಮತಿ ಕೊಡಿ ಹಾಗೆ ಅಂತ ಕೇಳ್ತಾರೆ ಕಾರ್ತಿಕ್ ಅವರು. ಆ ರೀತಿ ಕೇಳಿ ಸರ್ಕಾರಕ್ಕೂ ಮತ್ತು ಕೋರ್ಟ್ಗೂ ಸುಳ್ಳು ಮಾಹಿತಿಯನ್ನು ಕೊಟ್ಟು ಈ ಆದೇಶವನ್ನು ತಗೊಂಡಿರ್ತಾರೆ.